ನೀವೇ ಇಂಟರ್ವ್ಯೂ ಮಾಡ್ಬೋದು. ನೀವು ಕ್ರಿಕೆಟ್ ಆಡೋರು ದಯವಿಟ್ಟು ವಿಡಿಯೋ ಮಾಡಿ, ದಯವಿಟ್ಟು ವಿಡಿಯೋ ಮಾಡಿ. ನೀವು ಪ್ರಾಕ್ಟೀಸ್ ಮಾಡೋರು ಡೈಲಿ ವಿಡಿಯೋ ಮಾಡ್ತಾ ಹೋಗಿ.
ಜೀವನ್ ಅಂತ ಅಣ್ಣ.
ಹಾಂ?
ಜೀವನ್ ಅಂತ.
ಜೀವನ ಅಂತ. ಏನು ಓದ್ತಿರಪ್ಪ?
ಈ ಸಲ first PU.
First PU. ಯಾವ college?
Buds foundation.
Birds foundation, ಸಬಾಷ್. ಏನಿದೆ ಉದ್ದೇಶ ಮುಂದೆ?
ನಿನ್ನೆ ಯೋಚನೆ ಮಾಡಿಲ್ಲ.
ಇನ್ನೂ ಯೋಚನೆ ಮಾಡಿಲ್ಲ. ಒಳ್ಳೇದು, ಆರಾಮಾಗಿರಿ. ಮತ್ತೆ ಯಾರಿದ್ದಾರೆ? ಬಾ, ಬನ್ನಿ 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 ಬನ್ನಿ, ಬರ್ರಿ, ಟೈಮ್ ಆಗ್ತಾ ಇದೆ, ಬರ್ರಿ.
ನಮಸ್ತೆ, ನನ್ನ ಹೆಸರು ಅಭಿರಾಜ್ ಅಂತ.
ನಮಸ್ತೆ. ಹಾಂ, ಏನು ಓದಿದ್ದೀರಾ? ಏನು ಕೆಲಸ ಮಾಡ್ತಿದ್ದೀರಾ?
ನಾನು BCA ಮುಗಿಸಿದ್ದೀನಿ. ಇಂಟರ್ವ್ಯೂ ಅಪ್ಲೈ ಮಾಡ್ತಾ ಇದ್ದೀನಿ ಈಗ.
ಓಕೆ ಓಕೆ ಏನಿದೆ ಪ್ಲ್ಯಾನ್ಸ್ ನಿಮಗೆ ಲೈಫಲ್ಲಿ?
ಇದೆ ನಮ್ಮ ಇಂಟರ್ವ್ಯೂ ಪಾಸಾಗಿ ನೆಕ್ಸ್ಟ್ ಯಾವ್ದಾದ್ರು.
ಓಕೆ ಓಕೆ ಪಾಂಡವಪುರ ಸ್ಪೋರ್ಟ್ಸ್ ಬಗ್ಗೆ ಏನು ಹೇಳ್ತೀರಾ?
ಏನಿಲ್ಲ.
ಏನಿಲ್ಲ, ಮಳೆ ಬರ್ತಾ ಇದೆ.
ಮಳೆ ಬರ್ತಿದೆ, ಆಡೋ ಪ್ಲೇಸ್ ಇಲ್ಲ.
ಮಳೆ ಬರ್ತಾ ಇದ್ರು ಆಟ ಆಡ್ತಿದ್ದೀರಲ್ಲ, ಅದಕ್ಕೆ ಮೆಚ್ಕೋಬೇಕು ನಿಮಗೆ, ಸಬಾಷ್ ಅನ್ಲೇಬೇಕು. ಇನ್ನು ಯಾರಿದ್ದೀರಪ್ಪ? ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, ಮಾತಾಡಿ ಸ್ವಾಮಿ.
ನನ್ನ ಹೆಸರು ಶಶಾಂಕ್ ಅಂತ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ಶಶಾಂಕ್ ಅಂತ.
ಹಾಂ.
Civil contractor.
Super.
Daily ನಾವು ಹಾಬಿ ಕ್ರಿಕೆಟ್ ಆಡಲೇಬೇಕು.
ಓ, ವೆರಿ ಗುಡ್.
ಏನೇ ಕೆಲಸ ಇದ್ದರೂ 4:30 5 ಗಂಟೆಗೆ ಬಂದು ಕ್ರಿಕೆಟ್ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹಾಂ, ಒಳ್ಳೆ ವಿಷಯ.
ಇದು ಸ್ಟೇಡಿಯಂ ಮಾಡಿರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗ್ತಿದೆ.
ಹಾಂ
ಇನ್ನೂ ನಮ್ಮ ಪಾಂಡವಪುರ ಯುವ ಜನತೆಗೆ ಸ್ಪೋರ್ಟ್ಸ್ ಬಗ್ಗೆ, ಸ್ಪೋರ್ಟ್ಸ್ ಆಡೋಕ್ಕೆ ಇನ್ನೂ ಎಂಕರೇಜ್ಮೆಂಟ್ ಕೊಡಬೇಕು.
ಹಾಂ, ಖಂಡಿತ ಖಂಡಿತ. ನೀವಿದ್ದೀರಾ, ಟೀಮ್ ಲೀಡರ್ ಥರ ಇದ್ದೀರಾ, ಒಳ್ಳೆ ಸಪೋರ್ಟ್ ಮಾಡ್ಬೋದು, ಮಾಡ್ತಾ ಇದ್ದೀರಾ, ಖುಷಿ ಆಗುತ್ತೆ ನನಗೆ ನಿಮ್ಮ ನೋಡಿದ್ರೆ.
ಹಾಂ, ಇನ್ನೂ ಅಧಿಕಾರಿಗಳಿಂದ, ಜನನಾಯಕರಿಂದ ಇನ್ನೂ ಅನುಕೂಲ ಆಗಬೇಕು.
ಹಾಂ ಹಾಂ
Thank you.
ಹಾಂ, thanks. ಮತ್ತೆ ಮತ್ತೆ ಸಿಗೋಣ.